ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಕಾಶ್ಮೀರದಲ್ಲಿ ಸಿಲುಕಿದ್ದ ಕನ್ನಡಿಗರು ತವರಿಗೆ ವಾಪಸ್. ಜೀವ ಭಯದಲ್ಲಿದ್ದ ಕನ್ನಡಿಗರನ್ನು ಕರೆತಂದ ರಾಜ್ಯ ಸರ್ಕಾರ.
ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ನಡೆದ ಉಗ್ರರ ಅಟ್ಟಹಾಸಕ್ಕೆ ಅಮಾಯಕ ಪ್ರವಾಸಿಗರ ಮಾರಣ ಹೋಮವೇ ನಡೆದಿತ್ತು. ದೇಶದ ಜನತೆ ಪ್ರವಾಸಿಗರ ದಾರುಣ ಹತ್ಯೆಗೆ ಕಂಬನಿ ಮಿಡಿದಿದೆ. ಉಗ್ರರ ವಿರುದ್ಧ ಕಠಿಣ ಕ್ರಮಕ್ಕೆ ಒಗ್ಗಟ್ಟಿನಿಂದ ಆಗ್ರಹಿಸುತ್ತಿದೆ. ಉಗ್ರರ ದಾಳಿ ವೇಳೆ ಕಾಶ್ಮೀರದ ಪ್ರವಾಸದಲ್ಲಿದ್ದ ನೂರಾರು ಕನ್ನಡಿಗ ಪ್ರವಾಸಿಗರು ಆತಂಕಕ್ಕೆ ಒಳಗಾಗಿದ್ರು. ಕಾಶ್ಮೀರದಲ್ಲಿ ಜೀವ ಭಯದಿಂದ ಆತಂಕಕ್ಕೆ ಒಳಗಾಗಿದ್ದ ಕನ್ನಡಿಗರನ್ನು ರಾಜ್ಯ ಸರ್ಕಾರ ಸಚಿವ ಸಂತೋಷ್ ಲಾಡ್ ನೇತೃತ್ವದಲ್ಲಿ ರಾಜ್ಯಕ್ಕೆ ವಾಪಸ್ ಕರೆತಂದಿದೆ. ಕಾಶ್ಮೀರದ ಶ್ರೀನಗರದಿಂದ ಇಂಡಿಗೋ ವಿಮಾನದ ಮೂಲಕ ಒಟ್ಟು 108 ಕನ್ನಡಿಗರು.
ಇಂದು ಮಧ್ಯಾಹ್ನ ಶ್ರೀನಗರದಿಂದ ಬೆಂಗಳೂರು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬಂದಿಳಿದ ಕನ್ನಡಿಗರು ರಾಜ್ಯ ಸರ್ಕಾರ ಹಾಗೂ ಸಚಿವ ಸಂತೋಷ್ ಲಾಡ್ಗೆ ಧನ್ಯವಾದಗಳನ್ನು ತಿಳಿಸಿದ್ದಾರೆ. ಉಗ್ರರ ದಾಳಿಯಿಂದಾಗಿ ಕಾಶ್ಮೀರದಲ್ಲಿ ಆತಂಕದಿಂದ ಕಳೆದ ಕ್ಷಣಗಳ ಬಗ್ಗೆ ಭಾವನಾತ್ಮಕವಾಗಿ ಮಾತನಾಡಿದರು. ಉಗ್ರರ ಅಟ್ಟಹಾಸದ ಬಳಿಕ ಕಾಶ್ಮೀರದ ಪರಿಸ್ಥಿತಿಯ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಟ್ರು.
ಈ ಸ್ಥಿತಿ ಗಂಭೀರವಾಗೇ ಇದೆ. ಫುಲ್ಲ ಟೆನ್ಷನ್ ಸ್ಥಿತಿ, ಟೆನ್ಷನ್, ಫುಲ್ ಟೆನ್ಷನ್ ಅಲ್ಲೇ ಇತ್ತು ಸ್ಥಿತಿ ಅದು. ನಾನು ಹೇಳೋದು ನ್ಯೂಸ್ ಮೆಸೇಜ್ ಜನಗಳಿಗೆ ಏನ್ ಕೊಡೋದಂದ್ರೆ, ಹೋಗ್ಬೇಡಿ ಅಂತ ಜಾಗಕ್ಕೆ. ಕರ್ನಾಟಕದಲ್ಲೇನೆ ಬೇಕಾದಷ್ಟು ಅದು ಜಾಗಗಳಿದೆ ನೋಡೋದು. ಅಲ್ಲಿ ಹೋಗಿ ಎಂಜಾಯ್ ಮಾಡಿ ವಾಪಸ್ ಬನ್ನಿ, ಮನೆಗೆ ವಾಪಸ್ ಬನ್ನಿ. ಅಲ್ಲಿ ಹೋದ್ರೆ ವಾಪಸ್ ಬರಕ್ ಆಗಲ್ಲ.
ಗುಲ್ಮಾರ್ಗಿಂದ ನಾವು ಬರಬೇಕಾದ್ರೆ ಒಂದು 3 ಗಂಟೆ ಹಂಗೆ ಗೊತ್ತಾಯ್ತು ನಮಗೆ ಈ ಥರ ಟೆರರಿಸ್ಟ್ ಅಟ್ಯಾಕ್ ಆಗಿದೆ ಅಂತ. ವಿತ್ ಫ್ಯಾಮಿಲಿ ಹೋಗಿದ್ರಿಂದ ತುಂಬಾ ಭಯ ಆಯಿತು ನಮಗೆ. ಆವತ್ತಿನ ದಿನದಿಂದ ನಮಗೆ ಒಂದು 3 ದಿನದಿಂದ ನಿದ್ದೆನೇ ಇಲ್ಲ. ಎಷ್ಟು ದಿನಕ್ಕೆ ನಮ್ಮ ಊರಿಗೆ ಹೋಗ್ತೀವೋ ಅಂತ ಅನ್ಸ್ಬಿಟ್ಟಿತ್ತು.
ನಮಗೆ ತುಂಬಾ ಭಯ ಆಯ್ತು. ಅದ್ರಲ್ಲೂ ಬರೀ ಹಿಂದೂನ ಟಾರ್ಗೆಟ್ ಮಾಡಿದ್ದಾರೆ ಅಂದ್ರೆ ನಮಗೆ ಇನ್ನೂ ಜಾಸ್ತಿ ಭಯ ಆಯ್ತು. ಸೊ ಕಾಶ್ಮೀರ್ ನಮ್ದಾಗವರೆಗೂ ಯಾರು ಹೋಗೋದ್ ಬೇಡ ಅಂತ.
ಹೆದರಿಕೆ ಅಂತೂ ತುಂಬ ಆಯಿತು. ಏನು ಮಾಡೋದು, ಮುಂದೆ ಹೋಗೋದ ಬೇಡವಾ ಅಂತ ಭಾಳ ಇದು ಮಾಡಿ ಕೊನೆಗೆ ವಾಪಸ್ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಫ್ಲೈಟ್ಗಳದ್ದು ಪ್ರಾಬ್ಲಮ್ ಇತ್ತು. ಅವಾಗ ನಮ್ಮ ಸರ್ಕಾರ ಅರೇಂಜ್ ಮಾಡಿದೆ ಅಂತ ಗೊತ್ತಾದ ಮೇಲೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರ ಜೊತೆ ಬಂದ್ವಿ.
ಕನ್ನಡಿಗರನ್ನ ಮುತುವರ್ಜಿ ವಹಿಸಿ ಸುರಕ್ಷಿತವಾಗಿ ಕರೆತರುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ ಸಚಿವ ಸಂತೋಷ್ ಲಾಡ್ ಕಾಶ್ಮೀರದ ಭೀಕರತೆಯ ಕುರಿತು ಮಾತನಾಡಿದ್ದಾರೆ. ಅಲ್ಲಿನ ಸುರಕ್ಷತೆಯ ಬಗ್ಗೆ ಕೇಂದ್ರ ಹಾಗೂ ಕಾಶ್ಮೀರ ರಾಜ್ಯ ಸರ್ಕಾರ ಕ್ರಮ ವಹಿಸಬೇಕು ಎಂದಿದ್ದಾರೆ.
174 ಜನ ಕನ್ನಡಿಗರನ್ನ ಸುರಕ್ಷಿತವಾಗಿ ನಾವು ಶ್ರೀನಗರದಿಂದ ಬೆಂಗಳೂರಿಗೆ ಕರೆತಂದಿದ್ದೇವೆ. ಇನ್ನ ಕೆಲವರು ಜಮ್ಮುನಲ್ಲಿದ್ದಾರೆ, ಕಟ್ರಾದಲ್ಲಿದ್ದಾರೆ. ಅವರಿಗೆ ನಾವು ಮಾರ್ಗದರ್ಶನವನ್ನು ಕೊಟ್ಟಿದ್ದೇವೆ. ಸೇಫ್ಟಿಯನ್ನ ಗಮನಕ್ಕೆ ತಗೊಂಡು ಅವರಲ್ಲಿಂದ ಅವರ ಪ್ಲಾನ್ಗಳನ್ನ ಮಾಡ್ಕೊಳ್ಳಿ ಅಂತ ಹೇಳಿದ್ದೀವಿ. ಇದು one of the most horrific, horrible ಇರ್ತಕ್ಕಂಥ ಎಕ್ಸ್ಪೀರಿಯನ್ಸ್. ಜನರು ಯಾರದನ್ನ ಬಹಳ ಹತ್ತಿರ ನೋಡಿದ್ದಾರೆ.
ಉಗ್ರರ ದಾಳಿಯಿಂದಾಗಿ ಕಾಶ್ಮೀರದಲ್ಲಿ ಪ್ರವಾಸಿಗರ ಹತ್ಯೆ ಆಗಿರೋದು ದೇಶವನ್ನೇ ಬೆಚ್ಚಿ ಬೀಳಿಸಿದ್ರೆ ಕಾಶ್ಮೀರದ ಪ್ರವಾಸೋದ್ಯಮವನ್ನ ಪ್ರಪಾತಕ್ಕೆ ತಳ್ಳಿದೆ. ಉಗ್ರರ ದಾಳಿ ವೇಳೆ ಕಾಶ್ಮೀರದಲ್ಲಿ ಸಿಲುಕಿದ್ದ ಕನ್ನಡಿಗರನ್ನ ಸರ್ಕಾರದ ಮುತುವರ್ಜಿಯಿಂದ ರಾಜ್ಯಕ್ಕೆ ವಾಪಸ್ ಕರೆತರಲಾಗಿದೆ. ಕಾಶ್ಮೀರದಲ್ಲಿ ಉಗ್ರರ ದಾಳಿ ಆಗ್ತಾ ಇದ್ದ ಹಾಗೆ ಅಲರ್ಟ್ ಆದ ರಾಜ್ಯ ಸರ್ಕಾರ ತ್ವರಿತಗತವಾಗಿ ತುರ್ತು ಸಭೆಯನ್ನ ಮಾಡಿ ಅಧಿಕಾರಿಗಳ ತಂಡ ಹಾಗೂ ಸಚಿವರನ್ನ ಕಳುಹಿಸುವ ನಿರ್ಧಾರವನ್ನ ಮಾಡಿತ್ತು. ಅಲ್ಲಿ ಸಿಲುಕಿದ್ದ ಕನ್ನಡಿಗರು ಹಾಗೂ ಮೃತದೇಹಗಳನ್ನ ಕರುನಾಡಿಗೆ ಕರೆತರುವಲ್ಲಿ ವಿಶೇಷ ವಿಮಾನ ವ್ಯವಸ್ಥೆ ಮಾಡಿ ಸಿದ್ದರಾಮಯ್ಯ ಸಮರ್ಥ ನಾಯಕ, ಸಮರ್ಥ ನಿರ್ಧಾರ ಸಹಕಾರಿಯಾಯಿತು ಎನ್ನಬಹುದು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.